ನಮಸ್ಕಾರ. ಅನೇಕ ವ್ಯಕ್ತಿಗಳಿಂದ ಅನೇಕ ತಪ್ಪುಗಳಾಗ್ತವ, ನಮಗದು ಗೊತ್ತಾಗ್ತದೆ. ಹಂಗಂತೇಳಿ ನಮ್ಮಿಂದ ಏನೂ ತಪ್ಪೇ ಆಗಲ್ಲ ಅನ್ನೋದು ತಪ್ಪು. ನಮ್ಮಿಂದನೂ ತಪ್ಪಾಗ್ತವ, ಬೇರೆಯವ್ರಿಂದನೂ ತಪ್ಪಾಗ್ತವ, ತಪ್ಪುಗಳು ಆಗ್ತಿರ್ತಾವ. ತಪ್ಪುಗಳು ಮನುಷ್ಯ ಮಾಡುವ ಸಹಜ ಗುಣ. ತಪ್ಪುಗಳು ಆಗ್ತವೆ, ಎಲ್ಲರಿಂದನೂ ಆಗ್ತವೆ. ಎಂಥ ಮಹಾತ್ಮರಾದಾರಂದ್ರೂ ಅವರು ತಪ್ಪುಗಳಿಂದನೇ ಪಾಠ ಕಲಿತು ಮುಂದೆ ಸರಿ ಮಾಡ್ಕೊಂಡು ಮಹಾತ್ಮರಾಗ್ಯಾರ. ತಪ್ಪುಗಳಾದಂಥ ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಅದನ್ನ ಪ್ರಚಾರ ಮಾಡಿಬಿಡ್ತೀವಿ. ಬೇರೆಯವರ ತಪ್ಪುಗಳನ್ನ ನಾವು ಪ್ರಚಾರ ಮಾಡಿಬಿಡ್ತೀವಿ. ಆ ಸರಾಸರಿಯಾಗಿ ಅದು ಆ ವ್ಯಕ್ತಿನೇ ಸರಿ ಇಲ್ಲ, ಅವನ ಕೆಲಸನೇ ಮಾಡಕ್ ಬರಲ್ಲ, ಅವ ದಡ್ಡನ ಅನ್ನೋದನ್ನ ನಾವು ಪ್ರಚಾರ ಮಾಡಿಬಿಡ್ತೀವಿ. ಆ ರೀತಿ ಮಾಡೋದು ತಪ್ಪು. ತಪ್ಪುಗಳು ನಮ್ಮಿಂದನೂ ಆಗ್ತಾವ, ಬೇರೆಯವರಿಂದನೂ ಆಗ್ತಾವ, ಯಾರಿಂದಲೇ ಆಗಲಿ ತಪ್ಪು ತಪ್ಪು ತಪ್ಪೇ. ಆ ತಪ್ಪನ್ನು ಸರಿಪಡಿಸುವ ಕಾರ್ಯ ಆಗ್ಬೇಕಲ್ಲಿ. ತಪ್ಪಾದಾಗ ಆ ತಪ್ಪು ಸರಿಪಡಿಸುವ ಕಾರ್ಯ ಆಗ್ಬೇಕು ಹೊರತು ಅದನ್ನ ಪ್ರಚಾರದ ವಸ್ತುವಾಗಿ ನಾವು ಮಾಡ್ಕೋಬಾರದು. ಇದು ಮುಖ್ಯ. ಬಹಳಷ್ಟು ಜನರು ಏನ್ ಮಾಡ್ತಾರಂದ್ರೆ, ಒಂದು ಸಣ್ಣ ತಪ್ಪಿರ್ತದ, ಹೇ ಇದು ಪೂರ್ತಿ ತಪ್ಪಾಗ್ಯದ, ಶೇಕಡ ತೊಂಬತ್ತೊಂಬತ್ತರಷ್ಟು ಸರಿ ಇರ್ತದ ಅದು, ಅದ್ರಾಗ ಶೇಕಡ ಒಂದರಷ್ಟು ಸಣ್ಣ ತಪ್ಪಿರ್ತದ, ಅದು ಏ ಎಲ್ಲ ತಪ್ಪು ತಪ್ಪು ಮಾಡಿಬಿಟ್ರ ಅಂತೇಳಿ ಹೇಳ್ಬಿಡೋದು. ತಪ್ಪು ತಪ್ಪು ಮಾಡಿಬಿಟ್ರ, ಕೆಲಸ ಮಾಡಕ್ಕೆ ಬರಲ್ಲ. ಆ ರೀತಿ ಬಿಂಬಿಸೋದ್ರಿಂದ ಆ ವ್ಯಕ್ತಿ ಕೆಟ್ಟವಾಗೋದಿಲ್ಲ, ನಾವೇ ಕೆಟ್ಟವರಾಗ್ತೀವಿ. ಅದು ಗೊತ್ತಾಗ್ತದ ಬೇರೆಯವರಿಗೆ. ಬೇರೆಯವ್ರ ಎದುರು ನಾವು ಬಿಂಬಿಸ್ತಿರ್ತೀವಿ, ಯಾರು ತಪ್ಪು ಮಾಡಿರ್ತಾರ ಅವ್ರ ಎದುರು ಹೋಗಿ ನಾವು ಹೇಳಲ್ಲ. ತಪ್ಪಾದಾಗ ಮುಖ್ಯವಾಗಿ ನಾವು ಮಾಡ್ಬೇಕಾದಂತ ಕೆಲಸನೇ ಅದು. ಏನಂದ್ರೆ, ತಪ್ಪಾಯ್ತಾ, ಯಾರು ತಪ್ಪು ಮಾಡಿರ್ತಾರ ಅವ್ರಲ್ಲಿ ಇಂಥ ತಪ್ಪಾಗ್ಯದ, ಇದು ಒಂದು ಸ್ವಲ್ಪ ಸರಿ ಮಾಡ್ರಿ ಅಂತೇಳಿ ಅವ್ರಿಗೆ ಮಾರ್ಗದರ್ಶನ ಮಾಡ್ಬೇಕೇ ಹೊರತು ಅದನ್ನು ಬಿಟ್ಟು ಅವ್ರಿಗೇನು ಹೇಳಾರ್ದೆ ಮತ್ತೊಬ್ಬರಿಗೆ ಒಟ್ಟು ತಪ್ಪಾಗ್ಯದ ಅಂತೇಳಿ ಏನು ಮಾಡಕ್ ಬರಲ್ಲ, ದಡ್ಡನ ಅಂತೇಳಿ ಪ್ರಚಾರ ಮಾಡ್ಕೊಂತ ಹೋಗ್ಬಿಡ್ತೀವಿ. ಇದು ಒಂದು ಕೆಲಸ. ಇನ್ನೊಂದು ಕೆಲಸ ಏನ್ ಮಾಡ್ತೀವಿ, ನೇರವಾಗಿ ಅವ್ರಿಗೇನು ಹೇಳ್ಬೇಕಾದಂಥ ಸಂದರ್ಭದಲ್ಲಿ ಕೆಲವೊಂದು ಸಾರಿ ಏನ್ ಮಾಡ್ತೇವೆ, ಎಲ್ಲ ತಪ್ಪು ತಪ್ಪು ಮಾಡಿಬಿಟ್ರೆ ನಿಮ್ ಕೆಲಸನೇ ಮಾಡಕ್ ಬರಲ್ಲ ಅಂತ ಬೈದ್ ಬಿಡ್ತೀವಿ. ಶೇಕಡ ತೊಂಬತ್ತೊಂಬತ್ತರಷ್ಟು ಅಂತ ಸರಿ ಮಾಡಿರ್ತಾನೆ, ಏನೋ ಒಂದ್ ಸಣ್ಣ ತಪ್ಪು ಮಾಡಿರ್ತಾನೆ ಅಷ್ಟೇ, ಅದನ್ನ ಒಂದ್ ಕ್ಷಣದಲ್ಲಿ ಸರಿ ಆಗ್ತದ. ಇಂಥ ತಪ್ಪಾಗ್ಯದ ಸರಿ ಮಾಡ್ಕೋಕಂದ್ರೆ ಸರಿ ಮಾಡಿಬಿಡ್ತಾರ, ಅದನ್ನ ನಾವು ಹೇಳಲ್ಲ, ಅದನ್ನ ಬಿಟ್ಟು ಅವ್ರಿಗೆ ಬೈದ್ ಬಿಡ್ತೀವಿ.
ಅದ್ರ ಮೂಲಕ ಅವರನ್ನ ಕೆಟ್ಟದಾಗಿ ಬಿಂಬಿಸಕ್ಕೆ ಹೋಗಿ ನಾವೇ ಕೆಟ್ಟವರಾಗಿರ್ತೀವಿ. ಸಮಾಜ ನಮ್ಮನ್ನು ನೋಡ್ತಿರ್ತದೆ, ಸಮಾಜ ನಮ್ಮನ್ನ ಗಮನಿಸ್ತಿರ್ತದೆ, ಎಲ್ಲರೂ ನಮ್ಮನ್ನ ನೋಡ್ತಿರ್ತಾರೆ, ಗಮನಿಸ್ತಿರ್ತಾರೆ. ಬೇರೆಯವ್ರನ್ನ ತಪ್ಪು, ದಡ್ಡ, ಮೂರ್ಖ ಅಂತೇಳಿ ಬಿಂಬಿಸಕ್ ಹೋಗಿ ನಾವೇ ಮೂರ್ಖರಾಗ್ತೀವಿ. ಇವ್ರದ್ದು ಇಟ್ಟೇ ಬಿಡು ಅಂತಂತಾರೆ ಎಲ್ಲರೂ. ಮತ್ ನಾವು ಮಾಡಿದ ತಪ್ಪನ್ನ ಬೇರೆಯವ್ರಿಗೆ ಹೇಳಕ್ ಬಂದ್ರೆ ಏನ್ ದೊಡ್ಡ ಶಾಣೆ ಅಂದೇನು, ಎಲ್ಲರ ಕಡೆಯಿಂದ ಆಗದೆ, ಇದೇನ್ ದೊಡ್ಡ ತಪ್ಪ ಅಂತೀವಿ ನಾವು. ನಮ್ಗೆ ದೊಡ್ಡ ತಪ್ಪೇ ಇರ್ತದೆ, ತೊಂಬತ್ತೊಂಬತ್ತು ತಪ್ಪಾಗಿರ್ತದೆ, ಒಂದು ಶೇಕಡ ಒಂದರಷ್ಟು ಸರಿ ಇರ್ತದ, ಅದರಲ್ಲಿ ನಾವು ಸಮರ್ಥನೆ ಮಾಡ್ಕೊಂತೀವಿ. ಅಂತ ಸ್ವಭಾವ ಸಾಕಷ್ಟು ಆದದ ನಮ್ಮಲ್ಲಿ. ಈ ರೀತಿಯಿಂದಾಗಿ ಏನಾಗ್ತದಂದ್ರ ತಪ್ಪುಗಳು ಸರಿಯಾಗೋದಿಲ್ಲ. ಅಲ್ಲಿ ನಾವು ಪ್ರಚಾರ ಮಾಡೋದ್ರಿಂದ ತಪ್ಪುಗಳು ಸರಿಯಾಗೋದಿಲ್ಲ. ಅಲ್ಲೇ ಆಗ್ಬೇಕಾಗಿದ್ದೇನು, ತಪ್ಪುಗಳು ಸರಿಯಾಗ್ಬೇಕಾಗ್ಯದ, ಅದನ್ನ ಮಾಡೋ ಕೆಲಸ ಮಾಡ್ಬೇಕಷ್ಟೇ. ಅದು ಬಿಟ್ಟು ನಾವು ಬೇರೆ ಕೆಲಸ ಮಾಡ್ಕೊಂತ ಹೋಗ್ತೀವಿ. ಹಂಗಾಗಿ ಆಗ ಕೆಲಸನೂ ಸರಿಯಾಗಿ ಆಗಲ್ಲ, ಮತ್ತೊಬ್ರು ನಮ್ಮ ಮೇಲೆ ವಿಶ್ವಾಸ ಇಡಲ್ಲ, ಆಮೇಲೆ ನಮ್ಮ ಬೆಲೆ ನಾವು ಕಳ್ಕೊತೀವಿ, ಬೇರೆಯವ್ರ ಬೆಲೆ ಕಳೆಯಕ್ಕೆ ಹೋಗಿ ನಮ್ಮ ಬೆಲೆನ ನಾವು ಕಳ್ಕೊಂತೀವಿ. ಇಷ್ಟೆಲ್ಲ ಆಗ್ತದೆ. ಅದ್ಯಾಕೆ ಬೇಕಪ್ಪ? ಬೇಡ. ತಪ್ಪಾಯ್ತಾ, ಯಾರಿಂದ ತಪ್ಪಾಗ್ಯದ ಅವ್ರ ಹತ್ರ ಹೋಗ್ಬೇಕು, ನೋಡು ಹಿಂಗೆ ತಪ್ಪಾಗ್ಯದ, ಹಿಂಗಲ್ಲ, ಹಿಂಗೆ ಮಾಡುವ ನಾವು ಮಾರ್ಗದರ್ಶನ ಮಾಡ್ಬೇಕು. ನಮ್ಮ ಮಾರ್ಗದರ್ಶನ ಮಾಡುವ ಸಾಮರ್ಥ್ಯ ಕೆಲವೊಬ್ರಿಗೆ ಇರಲ್ಲ, ಬರೀ ತಪ್ಪು ಎತ್ತಿ ತೋರಿಸುವಂಥದ್ದು ಇರ್ತದೆ. ಮಾರ್ಗದರ್ಶನ ಮಾಡಕ್ ಬರ್ಲಿಲ್ಲ ಅಂದ್ರೆ ಇಂಥ ತಪ್ಪಾಗ್ಯದ, ಅದನ್ನ ತಿದ್ದುಕೋ, ನನಗೆ ಅದು ಹೆಂಗ್ ಮುಂದೆ ಸರಿ ಮಾಡ್ಬೇಕಂತ ಗೊತ್ತಿಲ್ಲ, ತಿಳಿದವ್ರಿಗೆ ಕೇಳಂತಾರೆ ಹೇಳ್ಬೇಕು. ಅದು ಬಿಟ್ಟು ಅವ್ನು ಏನು ಬರಲ್ಲ, ಊಟ ತಪ್ಪು ತಪ್ಪು ಮಾಡಿಟ್ಟದ, ಹುಚ್ಚಾದ ಅಂತೇಳಿ ಬೈಕೊಂಡ್ ತಿರ್ಗಾಡೋದಲ್ಲ, ನೇರವಾಗಿ ಅವ್ರಿಗೂ ಬೈಯೋದು ಅಲ್ಲ. ತಪ್ಪು ಮಾಡಿದಾಗ ಕೋಪ ಬರೋದು ಸಹಜ ಕೆಲವೊಬ್ಬರಿಗೆ. ಈಗ ನಾವು ಕೆಲಸ ಒಬ್ರಿಗೆ ಒಪ್ಸಿರ್ತೀವಿ, ಆ ಕೆಲಸದಲ್ಲಿ ಏನೋ ತಪ್ಪಾಗಿಬಿಡ್ತಾವ ಸ್ವಲ್ಪ. ಆ ತಪ್ಪುಗಳಾದಂಥ ಸಂದರ್ಭದಲ್ಲಿ ಕೋಪ ಬರ್ತದೆ. ಕೋಪ ಬಂದಂಥ ಸಂದರ್ಭದಲ್ಲಿ ನಾವು ಕೋಪವನ್ನು ನಿಯಂತ್ರಿಸಬೇಕು. ಈ ನಿಯಂತ್ರಿಸಿ ಅವು ಅವರನ್ನ ಸರಿ ಮಾಡ್ಲಿಕ್ಕೆ ನೋಡ್ಬೇಕು ಹೊರತು ಅದನ್ನೇ ಎಲ್ಲ ಕಡೆ ಬಿಂಬಿಸ್ತಾ ಅವರನ್ನ ಅವಮಾನಿಸ್ಲಿಕ್ಕೆ ನೋಡ್ಬಾರ್ದು. ನಮ್ಮಿಂದ ಬೆಳಿಬೇಕು ಬೇರೆಯವರು. ಯಾವಾಗ ಬೆಳೀತಾರ? ಈ ತಪ್ಪುಗಳನ್ನ ತಿದ್ದಿ ಹೇಳಿದಾಗ ಅವ್ರು ಬೆಳೀತಾರ. ಬರೀ ಅವರನ್ನ ಬೈದ್ರು ಅವ್ರು ಬೆಳೆಯಲ್ಲ, ಅವ್ರ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ಅವ್ರು ಬೆಳೆಯೋದಿಲ್ಲ.
ಅವರಿಂದ ಆಗ್ತಕ್ಕಂಥ ತಪ್ಪುಗಳ ಬಗ್ಗೆ ನಾವು ತಿಳಿಸಿ ಹೇಳಬೇಕು. ತಿಳಿಸಿ ಹೇಳಿ ಸರಿ ಮಾಡುವ ದಾರಿಯನ್ನು ತೋರಿಸಿಕೊಟ್ಟಾಗ ಅವರು ಅವ್ರ ಜೀವನದಲ್ಲಿ ಬೆಳೀತಾರೆ. ಆ ಕೆಲಸ ಮಾಡುವುದರಲ್ಲಿ ಉತ್ತಮ ಕೌಶಲ್ಯವನ್ನು ಪಡಿತಾರೆ ಅವರು. ಯಾಕಂದ್ರೆ ಒಂದ್ಸರಿ ತಿಳಿಸಿ ಹೇಳೋದು ಅಂದ್ರೆ ಮತ್ತೆ ಮತ್ತೆ ಅದೇ ತಪ್ಪುಗಳನ್ನು ಅವ್ರು ಮಾಡಲ್ಲ. ಇನ್ನು ಮತ್ತೆ ಮತ್ತೆ ಅದೇ ತಪ್ಪುಗಳು ಮಾಡ್ತಿದ್ರು ಅಂದ್ರೆ ಅಂಥ ಕೆಲಸ ಅವ್ರಿಗೆ ಒಪ್ಸೋದು ಬಿಟ್ಬಿಡ್ಬೇಕು ನಾವು. ಯಾಕಂದ್ರೆ ಆ ಸಾಮರ್ಥ್ಯ ಅವ್ರಿಗಿಲ್ಲ, ಸಾಮರ್ಥ್ಯ ಮೀರಿದ ಕೆಲಸ ಅವ್ರಿಗೆ ಕೊಟ್ಟಿವಿ ಅಂತ ಅರ್ಥ ಮಾಡ್ಕೋಬೇಕು, ಅಲ್ಲಿ ಬಿಟ್ಬಿಡ್ಬೇಕು. ಸಾಮರ್ಥ್ಯ ಮೀರಿದ ಕೆಲಸನೂ ಕೊಡೋದು ತಪ್ಪೆ. ಯಾಕಂದ್ರೆ ಹತ್ತು ಕೆ ಜಿ ಹೊರೋನಿಗೆ ನೂರು ಕೆ ಜಿ ಹೊರಿಸಿದ್ರೆ ಅವ ಯಾಕೆ ಉಳಿತಾನೆ? ಉಳಿಯೋದೂ ಇಲ್ಲ, ಆ ಕೆಲಸನೂ ಸರಿಯಾಗೋದಿಲ್ಲ, ಅಲ್ಲಿ ಸಮಯ ವ್ಯರ್ಥವಾಗಿ ಹೋಗ್ತದ, ಮತ್ತೆ ನಮಗೆ ಮಾನಸಿಕ ಒತ್ತಡ ಹೆಚ್ಚಿಗೆ ಆಗ್ತದೆ. ಅದಕ್ಕೆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೆಲಸದ ಹಂಚಿಕೆಯನ್ನ ಮಾಡಬೇಕು ಒಬ್ಬ ನಾಯಕ ಆದವರು. ಮತ್ತು ಬೇರೆಯವ್ರ ತಪ್ಪುಗಳನ್ನ ನಾವೆಷ್ಟು ಗುರುತಿಸ್ತೀವಿ ಹಾಗೆಯೇ ನಮ್ಮ ತಪ್ಪುಗಳನ್ನು ನಾವು ಗುರುತಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮ ತಪ್ಪುಗಳು ಕೆಲವೊಂದ್ಸಲ ನಮ್ಗೆ ಗೊತ್ತಾಗಲ್ಲ, ಬೇರೆಯವ್ರು ಹೇಳಿದಾಗ ಅವುಗಳನ್ನು ತಿದ್ದಿಕೊಂಡು ನಡೆಯುವ ಒಂದು ಭಾವ ನಮ್ಮಲ್ಲಿ ಇರಬೇಕು. ಇತ್ತು ಅಂದ್ರೆ ನಾವು ನಮ್ಮ ಕೆಲಸದಲ್ಲಿ ಪರಿಣಿತರಾಗ್ತೀವಿ. ಸಮಾಧಾನದಿಂದ ಕೆಲಸ ಮಾಡ್ಕೊಂತ ಹೋಗೋದು, ತಪ್ಪಾಗ್ತಾವ ಆಗಲ್ಲ ಯಾಕ, ಆ ತಪ್ಪುಗಳನ್ನ ಗುರುತಿಸ್ಕೊಂಡು ಸರಿ ಮಾಡ್ಕೋಬೇಕು. ಸರಿ ಮಾಡ್ಕೊಂಡ ನಂತರ ಮತ್ತೆ ಆ ತಪ್ಪುಗಳು ಮರುಕಳಿಸದಂತೆ ನೋಡ್ಕೊಂಡು ಹೋಗ್ಬೇಕು. ಇದರಿಂದ ನಾವು ಬೆಳಿತೀವಿ. ಬೇರೆಯವರಿಗೂ ನಾವು ಸರಿಯಾದ ಮಾರ್ಗದರ್ಶನ ಮಾಡಬೇಕು, ಅದರಿಂದ ಅವ್ರು ಬೆಳೀತಾರೆ. ಒಬ್ರಿಗೊಬ್ರು ಬೆಳ ಬೆಳೆದ್ರಿಂದ ಏನಾಗ್ತದ ಅಂದ್ರೆ, ಎಲ್ಲರೂ ಬೆಳೆದೇವಂದ್ರೆ ಅವಾಗ ಆ ಆನಂದನೇ ಬೇರೆ ಇರ್ತದ. ಆ ನಮ್ಮ ವ್ಯಕ್ತಿತ್ವದ ಮಟ್ಟನೇ ಒಂದು ಉನ್ನತವಾದ ಮಟ್ಟ ಇರ್ತದೆ. ಧನ್ಯವಾದಗಳು.